ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ಲೇಔಟ್ ನೊಂದಿಗೆ ನಿಮ್ ಮುಂದೆ ಬಂದಿದ್ದೀನಿ. ಎಲ್ಲಪ್ಪ ಲೊಕೇಶನ್ ಅಂದ್ರೆ ಟಿ ಬೇಗೂರಿಂದ ಕೇವಲ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬರುತ್ತೆ. ಈಗ ನಾವು ಕಿರ್ಲೋಸ್ಕರ್ ಫ್ಯಾಕ್ಟರಿ ಹತ್ರ ಇದೀವಿ. ಕಿರ್ಲೋಸ್ಕರ್ ಫ್ಯಾಕ್ಟರಿಯಿಂದ ಕೇವಲ ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಂದು ಹೊಸ ಲೇಔಟ್ ಡಿ ಸಿ conversion E khatha ಮಾಡಿದೀವಿ. ಆ ಪ್ರಾಪರ್ಟಿ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ಬನ್ನಿ. ಈ ಪ್ರಾಪರ್ಟಿ ಡಿಸಿ conversion ಆಗಿ E khatha ಆಗಿದೆ. ಹಾಗೆ ನಮ್ ಕಾನ್ಸೆಪ್ಟ್ ಏನಂದ್ರೆ, ಇಲ್ಲಿನ ಎಂಪ್ಲಾಯೀಸ್ಗೆ ದಾಬಾಸ್ಪೇಟೆ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಾರೋ ಅವ್ರಿಗೆ ಒಂದು ಕಡಿಮೆ ಬಡ್ಜೆಟ್ ಅಲ್ಲಿ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಪ್ರಾಪರ್ಟಿ ತಂದು ಲಾಂಚ್ ಮಾಡ್ಬೇಕಂತ ಇದ್ವಿ. ಇವತ್ತು ಒಂದು ಹೊಸ ಪ್ರಾಪರ್ಟಿನ ಲಾಂಚ್ ಮಾಡಿದೀವಿ. ಇದರ ವಿಶೇಷತೆ ಎಲ್ಲಾನು ತಿಳಿಸ್ಕೊಡ್ತೀನಿ, ಪ್ರತಿಯೊಂದು ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳ್ಕೊಡ್ತೀನಿ, ಬನ್ನಿ ತೋರಿಸ್ತೀನಿ. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ಲೇಔಟ್ ನೊಂದಿಗೆ ನಿಮ್ ಮುಂದೆ ಬಂದಿದ್ದೀನಿ. ಎಲ್ಲಪ್ಪ ಈ ಲೊಕೇಶನ್ ಅಂದ್ರೆ ಟಿ ಬೇಗೂರಿಂದ ಕೇವಲ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂತ ಈ ಪ್ರಾಪರ್ಟಿ. ಈ ಪ್ರಾಪರ್ಟಿ ವಿಶೇಷ ಏನಂದ್ರೆ ಡಿಸಿ conversion ಆಗಿ E khatha ಆಗಿರುವಂತ ಪ್ರಾಪರ್ಟಿ. ನಮ್ ಲೇಔಟ್ ಅಲ್ಲಿ ಈಗಾಗಲೇ ಡೆವಲಪ್ಮೆಂಟ್ಸ್ ಪ್ರತಿಯೊಂದು ಆಗಿದೆ, ನೋಡ್ತಾ ಇರ್ಬೋದು. ಸೈಟ್ ನಂಬರ್ಸ್ ಆಗಿರ್ಬೋದು, ಪ್ಲಾಂಟೇಶನ್ ಆಗಿರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು, ವಾಟರ್, ಸ್ಯಾನಿಟರಿ, ಡ್ರೈನೇಜ್ ಪ್ರತಿಯೊಂದು ಕೆಲಸ ರೆಡಿ ಆಗಿ ಕನ್ಸ್ಟ್ರಕ್ಷನ್ ರೆಡಿ ಇರುವಂತ ಪ್ರಾಪರ್ಟಿ ಇದು. ನಮ್ಮ ಪ್ರಾಪರ್ಟಿಗೆ ಬ್ಯಾಂಕ್ ಲೋನ್ ಸಮೇತ ಆಗುತ್ತೆ. Up to seventy percent bank loan ಆಗುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿನ ತಂದು ಲಾಂಚ್ ಮಾಡಿದೀವಿ. ಇಂಥ ಬೆಸ್ಟ್ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ. ಈ ಪ್ರಾಪರ್ಟಿ ಸೈಟ್ ವಿಸಿಟ್ ಏನಾದ್ರು ಮಾಡ್ಬೇಕಂದ್ರೆ ಕೆಳಗಡೆ ಬರ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡಿ ಫ್ರೀ ಸೈಟ್ ವಿಸಿಟ್ ಮಾಡಿ. ಹಾಗೆ ಇದು ಪ್ರೈಸ್ ತಗೊಳಕ್ ಹೋದ್ರೆ ನಿಮಗೆ ಟ್ವೆಂಟಿ ತರ್ಟಿ ಬಂದ್ಬಿಟ್ಟು ಏಳು ಲಕ್ಷ, ತರ್ಟಿ ಫಾರ್ಟಿ ಬಂದ್ಬಿಟ್ಟು ಹದಿನಾಲ್ಕು ಲಕ್ಷ. ಇಂಥ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಪ್ರಾಪರ್ಟಿ ಬೆಲೆ ತುಂಬಾ ಹೈಕ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಏರ್ಪೋರ್ಟ್ ಆಗೋದ್ರಿಂದ ನೆಲಮಂಗಲ ಕಡೆ ಈಗ ಪ್ರಾಪರ್ಟಿ ಬೆಲೆ ಮುಂಚೆ ತರ ಇಲ್ಲ, ಒನ್ ಟು ಡಬಲ್ ಆಗ್ತಾ ಇದೆ. ಅದರಿಂದ ಯಾರೆಲ್ಲ ಪ್ರಾಪರ್ಟಿ ಸರ್ಚ್ ಮಾಡ್ತಾ ಇದ್ರೋ ಆಗುವಷ್ಟು ಜಲ್ದಿ ಈ ವಿಡಿಯೋ ನೋಡಿದ ತಕ್ಷಣ ಕಾಲ್ ಮಾಡಿ ಫ್ರೀ ಸೈಟ್ ವಿಸಿಟ್ ಮಾಡಿ. ನಮ್ ಲೇಔಟ್ ಕನೆಕ್ಟಿವಿಟಿ ತಗೊಳಕ್ ಹೋದ್ರೆ ಬೆಂಗಳೂರಿಂದ ಟಿ ಬೇಗೂರ್ ಅಂತ ಬಂದು, ಟಿ ಬೇಗೂರಿಂದ ಜಕ್ನಳ್ಳಿ ಗ್ರಾಮ ಪಕ್ಕದಲ್ಲಿ ಇಸುವನಹಳ್ಳಿ ವಿಲೇಜ್ ಅಲ್ಲಿ ಮಾಡಿರುವಂತ ಡಿ ಸಿ conversion ಪ್ರಾಪರ್ಟಿ. ಹಾಗೆ ತುಮಕೂರು ಅವ್ರಿಗೂ ಇದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ತುಮಕೂರು ಅವ್ರು ಏನಾದ್ರು ಪ್ರಾಪರ್ಟಿ ಸರ್ಚ್ ಮಾಡ್ತಾ ಇದ್ರೆ ಟಿ ಬೇಗೂರ್ ಪಕ್ಕದಲ್ಲಿ ನಿಮ್ಗೆ ಕೇವಲ ಹೈವೇ ಇಂದ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂತ ಪ್ರಾಪರ್ಟಿ ಇದು. ಡಿ ಸಿ conversion ಆಗಿ E khatha ಆಗಿರುತ್ತೆ.